ಸನಾತನ ಸಂಸ್ಥೆಗೆ 25 ವರ್ಷ ಆಯಿತು. 25 ವರ್ಷ ಆಗಿರುವಂತಹ ಹಿನ್ನೆಲೆಯಲ್ಲಿ ಸನಾತನ ರಾಷ್ಟ್ರ ಶಂಖನಾದ ಮಹೋತ್ಸವ ಏನು ಆಯೋಜನೆ ಮಾಡ್ತಿದ್ದಾರೆ. ಬಹುಶಃ ನನ್ನ ಜೀವನದಲ್ಲಿ ನಾನು ನೋಡಿರುವಂತಹ ಒಂದು ಅದ್ದೂರಿ ಆಯೋಜನೆ ಅಂತ ಕರೀಬೇಕು. ಅದ್ದೂರಿ ಆಯೋಜನೆ ಎರಡು ಕಾರಣಕ್ಕೆ: ಒಂದು ಸೇರಿರುವಂತ ಜನರ ದೃಷ್ಟಿಯಿಂದ, ಎರಡನೇದು ಇಲ್ಲಿನ ವ್ಯವಸ್ಥೆಯ ದೃಷ್ಟಿಯಿಂದ. ಇನ್ನು ಮೂರನೇದೊಂದು ವಿಶೇಷವಾದ ಕಾರಣ ಏನಿದೆ ಅಂತಂದ್ರೆ, ಇಲ್ಲಿ ಬಂದಿರುವಂತ ಪ್ರತಿಯೊಬ್ಬರು ಕೂಡ ಒಂದೇ ಉದ್ದೇಶವನ್ನು ತೆಗೆದುಕೊಂಡು ಬಂದಿದ್ದಾರೆ, ಹಿಂದೂ ರಾಷ್ಟ್ರದ ನಿರ್ಮಾಣ ಆಗ್ಬೇಕು ಎನ್ನುವಂತ ಪರಿಕಲ್ಪನೆ. ಹಾಗಂತ ಹಿಂದೂ ರಾಷ್ಟ್ರ ಅಲ್ವಾ ಇದು? ಯಾವತ್ತೂ ಹಿಂದೂ ರಾಷ್ಟ್ರವೇ ಆಗಿತ್ತು, ಈಗಲೂ ಹಿಂದೂ ರಾಷ್ಟ್ರವೇ, ಮುಂದೂ ಹಿಂದೂ ರಾಷ್ಟ್ರವಾಗಿರುತ್ತೆ. ಆದ್ರೆ ಸ್ವಲ್ಪ ದಿನಗಳ ಕಾಲ ಏನ್ ಮೋಡ ಕವಿದಿದೆ, ಆ ಮೋಡವನ್ನ ಸರಿಸಿ ಮತ್ತೆ ಹಿಂದೂ ರಾಷ್ಟ್ರದ ಸೂರ್ಯ ಪ್ರಜ್ವಲವಾಗಿ ಉರಿಯುವಂತೆ ಮಾಡುವಂತ ಪ್ರಯತ್ನವನ್ನು ಇಲ್ಲಿ ಮಾಡಲಾಗಿದೆ. ಬಹುಶಃ ಈ ದೇಶದಲ್ಲಿ ಯಾರ್ಯಾರು ಹಿಂದುತ್ವದ ಕಾಸಿಗೋಸ್ಕರ ಫೈಟ್ ಮಾಡ್ತಿದ್ದಾರೋ ಅವರೆಲ್ಲರೂ ಒಂದು ಕಡೆ ಸೇರಿಸುವಂತ ಒಂದು ದೊಡ್ಡ ಪ್ರಯತ್ನ ಇಲ್ಲಾಗಿದೆ ಅಂತಂದ್ರೆ ತಪ್ಪಲ್ಲ. ಎಲ್ಲಕ್ಕಿಂತ ಹೆಚ್ಚು ನಿರಂತರವಾಗಿ ಮನೆಯಲ್ಲಿ ಕೂತ್ಕೊಂಡು ಜಪ ತಪ ಧ್ಯಾನಗಳ ಮೂಲಕ ಕೆಲಸ ಮಾಡ್ತಾ ಇರುವಂತ ಸಾವಿರಾರು ಸಾಧಕರು, ಹೆಚ್ಚು ಕಡಿಮೆ 25ರಿಂದ 30 ಸಾವಿರ ಜನ ಸಾಧಕರು ಇಲ್ಲಿ ಒಂದ್ ಕಡೆ ಸೇರಿದ್ದಾರೆ. ಎಲ್ಲರೂ ಒಂದ್ ಕಡೆ ಸೇರಿ ಬೆಳಗ್ಗೆ ರಾಮನಾಮ ಜಪ ಶುರು ಮಾಡ್ತಾರಲ್ಲ, ಅಲ್ಲಿಂದ ಈ ಇಡೀ ಕಾರ್ಯಕ್ರಮ ಆರಂಭಗೊಳ್ಳುತ್ತೆ. ಅದಾದ ನಂತರ ನಿರಂತರವಾಗಿ ಹಿಂದುತ್ವದ ಹೋರಾಟಗಾರರ ಮಾತುಕತೆಗಳು, ಅದನ್ನ ಕೇಳ್ತಾ ಜನ ಇಲ್ಲಿ ಬಂದು ಈ ಎಕ್ಸಿಬಿಷನ್ ಸೆಂಟರ್ ಅಲ್ಲಿ ನಿಂತಾಗ ಮೈ ಮರೆತು ಬಿಡ್ತಾರೆ. ಯಾಕೆಂದ್ರೆ ಹಿಂದೂ ರಾಷ್ಟ್ರ ಕಟ್ಟುವಲ್ಲಿ ಯಾವ್ಯಾವ ತರದ ಶಸ್ತ್ರಗಳು ಬಳಕೆಯಾಗಿವೆಯೋ ಅದೆಲ್ಲವೂ ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಡೆಫಿನೆಟ್ಲಿ ಇಲ್ಲಿಂದ ಹೋಗಬೇಕಾದ್ರೆ ಏನೋ ಒಂದು ಪ್ರೇರಣೆ ತೆಗೆದುಕೊಂಡು ಹೋಗ್ತಾರೆ. ಅಫ್ಕೋರ್ಸ್ ನಾನು ಮತ್ತು ನನ್ನ ಜೊತೆ ಬಂದಿರುವಂತಹ ಅನೇಕರು ಇಂಥದ್ದೊಂದು ಪ್ರೇರಣೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಇದುವರೆಗೂ ಏನ್ ಕೆಲಸ ಮಾಡ್ತಿದೀವೋ ಆ ಕೆಲಸಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ತುಂಬಬೇಕು, ಇನ್ನೂ ಹೆಚ್ಚಿನ ವಿಶ್ವಾಸವನ್ನ ಸಮಾಜದಲ್ಲಿ ಜಾಗೃತಗೊಳಿಸಬೇಕು. ಹಿಂದೂ ರಾಷ್ಟ್ರ ನಿರ್ಮಾಣ ಬಹಳ ದೂರ ಇಲ್ಲ, ಸದ್ಯದಲ್ಲೇ ಆಗ್ಲಿಕ್ಕಿದೆ ಅನ್ನುವಂತ ಆ ವಿಶ್ವಾಸವನ್ನ ಮತ್ತೊಮ್ಮೆ ತುಂಬೋದಕ್ಕೆ ಈ ಶಂಖನಾದ ಮಹೋತ್ಸವ ಖಂಡಿತವಾಗಿಯೂ ನನ್ನಂತ ಸಾವಿರಾರು ಜನರೊಳಗೆ ಒಂದು ವಿಶ್ವಾಸವನ್ನ, ಹೊಸ ಸ್ಫೂರ್ತಿಯನ್ನ ತುಂಬಿದೆ. ನಾನು ಈ ಆಯೋಜಕರಿಗೆ ವಿಶೇಷವಾದ ಧನ್ಯವಾದವನ್ನ ಸಮರ್ಪಿಸ್ತೇನೆ.